ನಮಸ್ಕಾರ ವೀಕ್ಷಕರೇ, ನಾನೀಗ ಕರ್ನಲ್ ಪಿ ವಿ ಹರಿ ಅವರ ಮನೆಗೆ ಬಂದಿದ್ದೀನಿ. ಇವರು ನಿವೃತ್ತ ಸೇನಾಧಿಕಾರಿ. ಪ್ರಮುಖವಾಗಿ ಪಹಲ್ಗಾಮ್ನಲ್ಲಿ ಏನು ಉಗ್ರರ ಅಟ್ಯಾಕ್ ನಡೀತಲ್ಲ, ಆ ಒಂದು ಕಾಶ್ಮೀರದಂತಹ ಸ್ಥಳದಲ್ಲೂ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸೊ ಈ ಒಂದು ಘಟನೆ ಆದಂತಹ ಬಳಿಕ ಇಡೀ ದೇಶಾದ್ಯಂತ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿದೆ, ಒಂದಷ್ಟು ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿದೆ. ಜೊತೆಗೆ ರಾಜಕೀಯವಾಗಿಯೂ ಕೂಡ ಈ ಒಂದು ವಿಚಾರ, ಅಂದರೆ ಉಗ್ರರ ದಾಳಿ ಏನಿದೆಯಲ್ಲ, ಅದು ರಾಜಕೀಯವಾಗಿಯೂ ಕೂಡ ಚರ್ಚೆ ಆಗ್ತಿದೆ. ನಿಜವಾಗ್ಲೂ ಈ ರೀತಿಯಾಗಿ ಅಂದರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆಯನ್ನ ಮಾಡಿರುವಂಥದ್ದು, ಆ ಘಟನೆ ಏನಿದೆಯಲ್ಲ ಅದನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ತಿರುವಂಥದ್ದು ಸರಿನಾ ತಪ್ಪಾ ಅನ್ನುವಂಥ ಪ್ರಶ್ನೆಗಳು ಎಲ್ಲರಲ್ಲೂ ಕೂಡ ಉದ್ಭವ ಆಗುತ್ತೆ.
రెండు యూట్యూబ్ కదా, వేరే వేరే. అది ನಾನು మాట్లాడింది వాళ్ళిద్దరు పంచుతారు.
ಸೊ ಹಾಗಿದ್ರೆ ಆ ಒಂದು ಘಟನೆ ಆಗಿರ್ಬೋದು, ಜೊತೆಗೆ ಕಾಶ್ಮೀರದಲ್ಲಿ ಉಗ್ರರ ಚಟುವಟಿಕೆ ಯಾವ ರೀತಿಯಾಗಿ ಇದೆ ಅಥವಾ 370 ರದ್ದಾದ್ಮೇಲೆ ಯಾವ ರೀತಿಯಾಗಿ ಅಲ್ಲಿ ಮಾರ್ಪಾಟಾಗಿದೆ, ಜೊತೆಗೆ ಅಲ್ಲಿನ ಜನ ಜೀವನ ಯಾವ ಥರ ನಡೀತಾ ಇದೆ, ಪ್ರಮುಖವಾಗಿ ಪ್ರವಾಸಿಗರಿಂದಲೇ ಆ ಒಂದು ಕಾಶ್ಮೀರ ನಡೀತಾ ಇರುವಂಥ ಸಂದರ್ಭದಲ್ಲಿ ಪ್ರವಾಸಿಗರ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿರುವಂಥದ್ದು ಸರಿನಾ ತಪ್ಪಾ, ಇವೆಲ್ಲವನ್ನು ಕೂಡ ವಿಸ್ತೃತವಾಗಿ ಕರ್ನಲ್ ಪಿ ವಿ ಹರಿ ಅವರ ಜೊತೆಗೆ ಮಾತನಾಡೋಣ.
నా మాట్లాడిన ఇంటర్వ్యూ సేమ్ ఇంటర్వ్యూ వాళ్ళిద్దరు వేరే వేరే ఇతుకుతారు అయినా ಮತ್ತೆ వేరే దీనికి మాట్లాడేది వేరే వేరే.
ಸಿಂಗ್ಪುರ್ನಲ್ಲಿ ಇರುವಂತಹ ಅವರ ಮನೆಯ ಬಳಿಗೆ ಬಂದಿದ್ದೀನಿ. ಸೊ ಅವ್ರನ್ನ welcome ಮಾಡೋಣ. ಜೊತೆಗೆ ಈ ಒಂದು ಘಟನೆಯ ಬಗ್ಗೆ ಅವ್ರು ಏನು ಹೇಳ್ತಾರೆ, ನಿಜವಾಗ್ಲೂ ಭಾರತ ಈ ಒಂದು ಘಟನೆ ಆದ ಬಳಿಕ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು, ದಿಟ್ಟ ಕ್ರಮಗಳನ್ನು ಕೈಗೊಳ್ಳಬೇಕು, ಎಲ್ಲವನ್ನು ಕೂಡ ಅವರಿಂದನೇ ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ.
ಓ ನಮಸ್ಕಾರ, welcome. ಬನ್ನಿ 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 ಬನ್ನಿ.
Thank you sir. ಬನ್ನಿ ಸರ್, ಬನ್ನಿ.
ನೀವು ಕನ್ನಡ ವಾಹಿನಿಯವರು, ಬನ್ನಿ.
ಹಾಂ ಬನ್ನಿ ಸರ್, ಬನ್ನಿ ಸರ್. ಇದು
ಹಾಂ, ಇದು ನಮ್ಮ ನಾನು
ಓಕೆ. ಸೊ ಈಗ ಪಿ ವಿ ಹರಿ ಸರ್ ಮನೆಗೆ ಬಂದಿದ್ದೀನಿ. ಸೊ ಅವರು welcome ಮಾಡಿದ್ದಾಗಿದೆ. ಫಸ್ಟು ಅವರ ಮನೆಯ ಬಗ್ಗೆ ಒಂದು ಸ್ವಲ್ಪ ಅವರೇ ವಿವರಣೆಯನ್ನು ಕೊಡ್ತಾರೆ. ಸರ್ ಹೇಳ್ತಾ ಹೋಗಿ ಸರ್, ಏನಿದು?
ಇದು ನನ್ನ ಹುಟ್ಟಿದ ಊರು, ಸ್ವಂತ ಊರು ಮೂಡಿಗೆರೆ.
ಹಾಂ ಸರ್.
1954ರಿಂದ 58ರವರೆಗೆ ನಮ್ಮ ತಂದೆ ಪಿ ವೆಂಕಟಸ್ವಾಮಿಯವರು ಅಂತ ಇವರು, ನಿಜಲಿಂಗಪ್ಪ ಇವರು.
ಓಕೆ ಸರ್. ಹ್ಞೂ
ಅಲ್ಲಿ ಆಗ 1957ರಲ್ಲಿ ಆಗಿರೋದು ಇದು.
7ರಲ್ಲಿ. ಓಕೆ. ಹಾಂ.
ಅವರು ಆವಾಗಿದ್ದರು ಮೂಡಿಗೆರೆಯವರು.
ಸೊ ಬೇಸಿಕಲಿ ನೀವು ಮೂಡಿಗೆರೆ ಅವರು. ಓಕೆ. ಹಾಂ.
ನನ್ನ ಸ್ವಂತ ಊರು, ಹುಟ್ಟಿದ ಊರು ಮೂಡಿಗೆರೆನೇ.
Okay sir.
ನಾನು ಕುವೆಂಪುರ ಮಗ ತೇಜಸ್ವಿಯವರ, KP ತೇಜಸ್ವಿಯವರ ಒಂದು ಮಾರ್ಗದರ್ಶನದಲ್ಲಿ ನನ್ನ ಸ್ಕೂಲೆಲ್ಲ, ಹೈಸ್ಕೂಲು ಮತ್ತು ಕಾಲೇಜೆಲ್ಲ ಇದ್ದೆ.
ಹ್ಞೂ ಹ್ಞೂ
ಅವರು ನನ್ನ ಬಗ್ಗೆನೂ ಬಹಳ ಇದು.
ಸರ್, ಕಾಫಿ ನಾಡಿನ ಪಿ ವಿ ಹರಿ ಅವರಿಗೆ ಸೇನೆಗೆ ಸೇರಬೇಕು ಅಂತ ಯಾಕೆ ಅನ್ನಿಸ್ತು ಅಂತ?
ಯಾಕೆಂದರೆ ನಾನು 1971ರಲ್ಲಿ ನಿಮ್ಮ ಹಾಗೆ ಈಗ ಆದಾಗೆ 1971ರಲ್ಲಿ 10ನೇ ಕ್ಲಾಸಲ್ಲಿದ್ದೆ.
ಹಾಂ ಸರ್.
ಆವಾಗ ನಮ್ಮ ಕರ್ನಾಟಕದಿಂದ ತುಂಬ ವೀರಚಕ್ರಗಳು ಕೊಡಗಿನವರು ಕೆಲವರು ಈ ನ್ಯಾಟೋ ಜೆಟ್ಗಳನ್ನು ಓಡಿಸಿ ಅದನ್ನು ಪಾಕಿಸ್ತಾನ ಧ್ವಂಸ ಮಾಡಿಸಿದರು.
ಹ್ಞೂ ಹ್ಞೂ
ಆ ಸಮಯದಲ್ಲಿ 71 ವಾರಗಿಂತ ಮುಂಚೆ ಸ್ವಲ್ಪ ದಿವಸ ಮುಂಚೆ ನಮ್ಮ ಒಂದು ಇಂಡಿಯನ್ ಏರ್ಲೈನ್ಸನ್ನು ಪಾಕಿಸ್ತಾನದ ಉಗ್ರವಾದಿಗಳು ಹೈಜಾಕ್ ಮಾಡ್ಕೊಂಡು ತಗೊಂಡೋಗಿದ್ರು. ಆವಾಗ ತಗೊಂಡೋಗಿ ಲಾಹೋರಲ್ಲಿ ನಮ್ಮ ಏರೋಪ್ಲೇನ್ಗೆ ಬೆಂಕಿ ಹಚ್ಚಿ ಸ್ಟಾರ್ಟಿಂಗ್ ಅದೇ ಪಾಯಿಂಟು.
ಓಕೆ.
ಆವಾಗಿಂದಲೇ ನಮ್ಮ ದೇಶದ ರಕ್ಷಣೆ ಬಗ್ಗೆ ನಾನು ಇನ್ನು ಓದಿ ಮುಂದೆ ಬಂದು ನಾನು ಮಿಲಿಟ್ರಿಗೆ ಸೇರಬೇಕು, ಆ ಗ್ರೀನ್ ಯೂನಿಫಾರ್ಮ್ ಹಾಕಿ ನಾನು ದೇಶಕ್ಕೆ ಗಡಿಯನ್ನು ನೋಡಬೇಕು, ನಮ್ಮ ದೇಶಕ್ಕೋಸ್ಕರ ನಾನು ಫೈಟಿಂಗ್ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ನಮ್ಮ ಈ ದೇಶದ ಸ್ವಾಮಿ ವಿವೇಕಾನಂದ ಆಗಲಿ, ಚಂದ್ರಶೇಖರ್ ಆಜಾದ್ ಆಗಲಿ, ಭಗತ್ ಸಿಂಗ್ ಆಗಲಿ, ಇಂಥವರು ವೀರ ಸಾವರ್ಕರ್ ಆಗಲಿ, ಇಂಥವ್ರದ್ದೆಲ್ಲ ನಾನು ಪ್ರೇರಣೆ ಇತ್ತು ನನಗೆ.
ಓಕೆ ಹಾಂ.
ಆ ಪ್ರೇರಣೆ ಪ್ರಕಾರ ನಾನು ಮುಂದೆ ಬಂದು ಲೆಫ್ಟಿನೆಂಟ್ ಆದೆ. ಇದು ನಾನು ಫಸ್ಟಿಗೆ ಲೆಫ್ಟಿನೆಂಟ್ ಆಗಿ ಇದ್ದಿದ್ದು ಇದು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ.
ಓಕೆ ಸರ್. ಹಾಂ. ಹ್ಞೂ.
ಇದು ಇದು ಎವರೆಸ್ಟ್ ಹತ್ರ ನಾನು ಬೇಸ್ ಕ್ಯಾಂಪಲ್ಲಿ ಹೋಗಿದ್ದೆ, ಕರ್ನಲ್ ಪಿ ವಿ ಹರಿದು.
ಓಕೆ ಸರ್. ಹಾಂ.
ಇಲ್ಲಿ ಇದು ನಾನು ಇಲ್ಲಿ ಲೆಫ್ಟಿನೆಂಟ್ ಆಗಿದ್ದು ಇಲ್ಲಿಂದ, ಎಲ್ಲಿ ಈ ಜಾಗದಿಂದ. ಇದು Indian military academy.
Okay sir. ಹಾಂ ಹಾಂ.
ಇದು ಇಲ್ಲೇ ಚೆಟ್ವಾಡ ಹಾಲ್ ಅಂತೀವಿ ಇದಕ್ಕೆ.
ಹ್ಞೂ
1947 ನಮ್ಮ ಸ್ವಾತಂತ್ರ್ಯ ಮುಂಚೆ ಜನರಲ್ ಅಯೂಬ್ ಖಾನ್
ಹ್ಞೂ.
ಮತ್ತು ಇನ್ನು ಎಲ್ಲ ಪಾಕಿಸ್ತಾನದವರು ಕೂಡ ಜೊತೆಯಲ್ಲೇ ಟ್ರೈನಿಂಗ್ ಮಾಡಿದವರು. ಇದು ಟ್ರೈನಿಂಗ್ ಆಫೀಸರ್ಸ್ ಟ್ರೈನಿಂಗ್ ಸೆಂಟರ್ ಇದು.
ಓಕೆ
ಇದು ಜನರಲ್ ಮನೋಜ್ ಪಾಂಡೆ ಇಲ್ಲಿ ಸೆಂಟ್ರಲ್ ಇದ್ದಾರೆ ನೋಡಿ. ಇವರು ಜನರಲ್ ಮನೋಜ್ ಪಾಂಡೆ. ನಮ್ಮದೇ 40 ವರ್ಷ ಆದಮೇಲೆ ನಾವು ಮೀಟ್ ಆದ್ವಿ ಇಲ್ಲೆಲ್ಲ. ಇವರೆಲ್ಲ ನನ್ನ ಬ್ಯಾಚ್ಮೇಟ್ಗಳು. ನಾನು ಇಲ್ಲಿದ್ದೀನಿ ನೋಡಿ, ಇಲ್ಲಿದ್ದೀನಿ, ನಾ ಇಲ್ಲಿದ್ದೀನಿ. ಇದೇ ರೀತಿ ನನ್ನ ಹೆಂಡತಿಯವರು, ನಾವೆಲ್ಲ with family we had a reunion, we went there.
okay. ಹಾಂ ಹಾಂ.
ನಮ್ಮ ಇದು ಮೂಡಿಗೆರೆಯಲ್ಲಿ ಇದು ನಮ್ಮ ಅಜ್ಜಿ ಇಲ್ಲಿದ್ದಾರಲ್ಲ, ಇದು ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೆ 7 ಜನ ಗಂಡು ಮಕ್ಕಳು, 7 ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ನಮ್ಮ ಅಜ್ಜಿ ಅದು ಮೂಡಿಗೆರೆಯಲ್ಲಿ.
ಹಾಂ ಸರ್.
ಆ ಕಡೆ ಇರೋರು ನಮ್ಮ ಅವರು PWD engineer ಆಗಿದ್ದರು ನಮ್ಮ ಚಿಕ್ಕಪ್ಪ.
ಓಕೆ. ಹಾಂ ಹಾಂ.
ಇದು ನನ್ನ ತಮ್ಮ. ನಾವು 4 ಜನ ಅಣ್ಣ ತಮ್ಮಂದಿರು. ಇವರು ಪೊಲೀಸ್ ಗೋಲ್ಡ್ ಮೆಡಲಿಸ್ಟು. ಇದು ಇವರು ರಾಮಕೃಷ್ಣ ಹೆಗ್ಡೆ, ಇವರು ಗೋಲ್ಡ್ ಮೆಡಲ್ ಕೊಡ್ತಾ ಇರೋದು.
ಹೆಗಡೆ ಅವರು. ಹಾಂ.
ಇದು ನನಗೆ ನನ್ನ ಗನ್ನರಿಯಲ್ಲಿ ಫಸ್ಟ್ ಪ್ರೈಸ್ ಬಂದಿರೋದು. ಇದರಲ್ಲಿ ನಾನು ಫಸ್ಟ್ ಆಫೀಸರ್ಸ್ ಆಗಿ ನಮ್ಮ ರೆಜಿಮೆಂಟಲ್ಲಿ ಆಗಿರೋದು.
ಎಷ್ಟರಲ್ಲಿ ಸರ್ ಅದು? 94.
ಹಾಂ, ಮತ್ತು 94 ಅದು. ಮತ್ತು ಇದು ನಮ್ಮ ಅಣ್ಣ ತೀರೋದ್ರು ಈಗ ಒಂದು ಸ್ವಲ್ಪ ವರ್ಷಗಳ ಹಿಂದೆ.
ಓಕೆ
ಇವನು ತೀರೋದ ನಮ್ಮ ಅಣ್ಣ. ಇವನು 43 ವರ್ಷಕ್ಕೆ ಹೋಗಿಬಿಟ್ಟ.
ಓಕೆ. ಹಾಂ.
ಅವನು ಗೋಲ್ಡ್ ಮೆಡಲಿಸ್ಟೇ. ಇವರು ನಮ್ಮ ತಂದೆ ತಾಯಿ. ಇದು ನನ್ನ ಹೆಂಡತಿಯವರ ತಂದೆ ತಾಯಿ ಅವರು. ಆಮೇಲೆ ಇದು ನಿತೀಶ್ ಭರದ್ವಾಜ್, ಇವರು ಲೆಫ್ಟಿನೆಂಟ್ ಕರ್ನಲ್ ಮಗ, ಈಗ ಇಲ್ಲ, ಇವರು ನಮ್ಮ ಗವರ್ನರ್ ಆಗಿದ್ದರು.
ಓಕೆ ಸರ್.
ಅವರು ನಮಗೆ ಬಹಳ ಪರಿಚಯ, ಅವರು ಬಹಳ ನಮ್ಮವನ್ನು ಇದು ಮಾಡಿಕೊಡ್ತಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ರೆಜಿಮೆಂಟಿನ ಬಹಳ ಒಂದು ಇದಿದೆ. ಇದು ನಮ್ಮ ಇವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದರು ಅಬ್ದುಲ್ಲಾ ಇವರು ಇವರು ಮಿಸ್ಸಸ್ಸು.
ಹ್ಞೂ
ಇವರು ಗವರ್ನರ್ ಪಂಜಾಬ್ದು,
ಹ್ಞೂ ಹ್ಞೂ.
ಅಲ್ಲ ಆಂಧ್ರ ಪ್ರದೇಶದ ಗವರ್ನರು.
ಗವರ್ನರು.
ಈಗ ಅವರು ನನಗೆ ಈ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟರು.
ಹಾಂ. ಓಕೆ
ಮತ್ತು ಇದು ರಾಷ್ಟ್ರಪತಿದು ನಮ್ಮ ಕಮಿಷನ್ ಆಗಿರೋದು, ರಾಷ್ಟ್ರಪತಿ ಪ್ರೆಸಿಡೆಂಟ್ ಆಫ್ ಇಂಡಿಯಾದ್ದು.
ಓಕೆ ಸರ್.
ಅದು ಆ ಕಡೆ ಇರೋದೆಲ್ಲ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ನಾನು ಕೆಲವು ಕಡೆ ಕರೀತಾರಲ್ಲ,
ಹಾಂ ಹಾಂ ಹಾಂ.
ಹುಡುಗರಿಗೆ, ಮಕ್ಕಳಿಗೆ ಇನ್ಸ್ಪಿರೇಷನ್ ಕೊಡಲಿಕ್ಕೆ, ನಮ್ಮ ದೇಶದ ಬಗ್ಗೆ ವಿಷಯ ತಿಳಿಸಲಿಕ್ಕೆ, ಲೀಡರ್ಶಿಪ್ ಬಗ್ಗೆ ಎಲ್ಲ ಮಾಡ್ತೀನಿ.
ಓಕೆ ಸರ್, ಓಕೆ ಸರ್, ಹಾಂ ಹಾಂ ಹಾಂ
ಇದು ಕರ್ನಾಟಕ ಸಬ್ ಏರಿಯಾ ಅವರು ಕೊಟ್ಟಿರೋದು, ನಮ್ಮ ಮಿಲ್ಟ್ರಿ ಇದು.
ಓಕೆ, ಹಾಂ.
ಇದು ನಮ್ಮ ರೆಜಿಮೆಂಟ್ನವರು ಕೇರಳದವರು ನನಗೆ ಕೊಟ್ಟಿರೋದು.
ಹ್ಞೂ ಹ್ಞೂ
ಇದು ಸಿಟಿಸನ್ ಗ್ರೂಪ್ ಆಫ್ ಇಂಡಿಯಾ, ನಾನು ಹೇಳಿಲ್ವಾ ಯಾವಾಗಲೂ ಕನ್ಯಾಕುಮಾರಿ ಕಾಶ್ಮೀರಿಗೆ ಹೋಗ್ತಿದ್ವಿ ಅಂತ ಅವರು.
ಹಾಂ, ಹೌದು ಹೌದು, ಹಾಂ ಸರ್, ಹಾಂ ಹಾಂ.
ಇದು ನಮ್ಮ ಜಿಲ್ಲೆಯ ಸೈನಿಕರು. ನಾನು ಸಂಘ
ಚಿಕ್ಕಮಂಗ್ಳೂರಲ್ಲಿ ಕೊಟ್ಟಿದ್ದೆ ಸರ್.
ಮೊದಲನೆಯ ಸೇನೆಯ ಹಿರಿಯ ಶ್ರೇಣಿಯ ಅಧಿಕಾರಿಯಾಗಿದ್ದರಿಂದ ನಮ್ಮ ಜಿಲ್ಲೆಯಿಂದ, ನಮ್ಮ ಜಿಲ್ಲೆಯಲ್ಲಿ ಬಹಳ ಕಡಿಮೆ, ಒಂದು ಇಬ್ಬರು ಅಷ್ಟೇ ನಾನು ಕರ್ನಲ್ ಆಗಿರೋದು.
ಅಧಿಕಾರಿ. ಓಕೆ, ಹಾಂ. ಓಕೆ,
ಇದು ತೇಜಸ್ವಿ ಮತ್ತು ರಾಜೇಶ್ವರಿ ಮೇಡಮ್ ನನಗೆ ಯಾವಾಗಲೂ ಆಶೀರ್ವಾದ ಇದ್ರೆ ಮಾಡ್ತಿದ್ರು, ಯಾವಾಗ ಹೋದರೂ ಸಹ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ನಾನು ಮರೀಲಿಕ್ಕಾಗೋದಿಲ್ಲ. ಇದು ನಾನು ಚಿಕ್ಕಂದಲ್ಲಿ ಬರಿತಾ ಇದ್ದೆ. ಕನ್ನಡ ಸಾಹಿತ್ಯ ಪರಿಷತ್ನವರು ನನಗೆ ಒಂದು ಇದು ಮಾಡಿದರು.
ಓಕೆ.
ಇದು ನಮ್ಮ ಶಿವಗಂಗಾ ಮಠ, ಶಿವಗಂಗೆ ನಮ್ಮ ಸಿದ್ಧಲಿಂಗ ನಮ್ಮ ಮಠ ತುಮಕೂರು ಸಿದ್ಧಗಂಗಾ, ಅವರು ನನಗೆ ಮತ್ತು ಮಂತ್ರಾಲಯದಿಂದ ಕೊಟ್ಟವರು ಗುರುಗಳು.
ತುಮಕೂರು ಸಿದ್ಧಗಂಗಾ, ಹಾಂ, ಸಿದ್ಧಗಂಗಾ ಮಠ, ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಈ ರೀತಿ ಕೆಲವು ಕಡೆ ಒಳ್ಳೆ ಒಳ್ಳೆ.
ನಿಮ್ಮ ವೈಫನ್ನ ಒಂಚೂರು ಪರಿಚಯ ಮಾಡಿಸ್ಬಿಡಿ ಸರ್.
ಬನ್ನಿ ಬನ್ನಿ ವನಿತಾ, ಪರಿಚಯ ಮಾಡಬೇಕಂತ ಬನ್ನಿ. ಇದು ನಮ್ಮ ರೆಜಿಮೆಂಟ್ಗಳದ್ದು ಕೆಲವು.
ಹ್ಞೂ
ಇಲ್ಲೂ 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 ಎಲ್ಲ ಇದೆ. ಜಾಗ ತುಂಬ ಕಡಿಮೆ ಆಗಿಬಿಟ್ಟಿದೆ. ಇದು ನನ್ನ ಮಿಸ್ಸಸ್.
ಓಕೆ, ಹಾಂ.
ಅವಳು ನಾವು ಹೋದಾಗ ಇದು ಜನರಲ್ ಮನೋಜ್ ಪಾಂಡೆ, ಮಿಸ್ಸಸ್ ಮನೋಜ್ ಪಾಂಡೆ.
ಓಕೆ,
ಮತ್ತು ನಮ್ಮ 40 ವರ್ಷ ಆದಮೇಲೆ ಎಲ್ಲರೂ ವಯಸ್ಸಾಗಿ ಹೋಗ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ನಾವೆಲ್ಲ ಒಂದೇ ಬ್ಯಾಚ್ಮೇಟು. ಇಲ್ಲಿ ನನ್ನ ಹೆಂಡತಿ ಇದ್ದಾಳೆ, ಎಲ್ಲಿದ್ದಾಳೆ? ಇಲ್ಲಿದ್ದಾಳೆ ಈ ವನಿತಾ.
ಓಕೆ
ಇದು ಏಷ್ಯಾಕ್ಕೆ ಫಸ್ಟು ಮಿಲಿಟ್ರಿ ಸೆಂಟರ್ ಇದು.
ಓಕೆ, ಹಾಂ.
ಇವಳು ಬನ್ನಿ, ಇವಳು ನನ್ನ ಮಿಸ್ಸಸ್ ವನಿತಾ ಅಂತ.
ನಮಸ್ತೆ ಅಮ್ಮ, ನಮಸ್ತೆ.
ವನಿತಾ ಅಂತ.
ಓಕೆ
ನಾವು ಮದುವೆ ಆಗಿ ಎಷ್ಟು ವರ್ಷ, 86ರಲ್ಲಿ ಮದುವೆ ಆಗಿರೋದು.
ಓಕೆ, ಹಾಂ ಹಾಂ.
86 ಅಂತ ಹೇಳಿದರೆ ಈಗ ಎಷ್ಟು ವರ್ಷಗಳಾಗಿದೆ? ಮತ್ತು 39 ವರ್ಷ ಆಗಿದೆ.
39 ವರ್ಷ ಸರ್, 40 ವರ್ಷ, ಹಾಂ.
ನಮಗೆ 4 ಜನ ಮಕ್ಕಳು, 3 ಜನ ಮಕ್ಕಳು, 2 ಹೆಣ್ಣು 1 ಗಂಡು. 2 ಹೆಣ್ಣಿಗೆ ಮದುವೆ ಆಯಿತು.
ಓಕೆ, ಹಾಂ.
ಮಗ ಇಲ್ಲೇ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಮನೆ ಕಟ್ಟಿ ಸುಮಾರು 20 ವರ್ಷಗಳಾಯಿತು. ನಾನು ಕುಪ್ವಾಡಕ್ಕೆ ಕಾಶ್ಮೀರ, ನಾರ್ತ್ ಕಾಶ್ಮೀರಕ್ಕೆ ಪೋಸ್ಟಿಂಗ್ ಆಗಿತ್ತು.
ಓಕೆ, ಹಾಂ.
ಆವಾಗ ಜುಡಿಷಿಯಲ್ ಲೇಔಟಿಂದ ಇಲ್ಲಿ ಫಸ್ಟ್ ಬಂದು, ನಾನು ಮೂಡಿಗೆರೆಗಂತೂ ಹೋಗೋಂಗಿಲ್ಲ.
ಹ್ಞೂ
ಸೊ ಇಲ್ಲಿ ಮನೆ ಕಟ್ಟಿ ಇಲ್ಲೇ ಮಕ್ಕಳನ್ನು ಮಾಡಿ ಕೇಂದ್ರೀಯ ವಿದ್ಯಾಲಯದಲ್ಲಿ ಇಲ್ಲೇ ಮಕ್ಕಳು ಓದಿದರು.
ಓಕೆ, ಹಾಂ ಹಾಂ.
ಈಗ ಸದ್ಯಕ್ಕೆ ನನಗೆ ಪೆನ್ಷನ್ ಬರ್ತಾಯಿದೆ. ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನು, ನಮ್ಮ ಮಿಲ್ಟ್ರಿ ಎಕ್ಸ್ ಸರ್ವಿಸ್ ಮೆನ್ಗಳ ಮಿಲ್ಟ್ರಿಗಳನ್ನ ಅವ್ರದ್ದು ಏನಾದ್ರು ಸಮಸ್ಯೆ ಇದ್ದರೆ, ಮತ್ತು ನಮ್ಮ ಸಮಾಜದ ಈಗ ಇಲ್ಲಿ ಕೂಡ ನಮ್ಮ ಲೇಔಟ್ನ ಅಧ್ಯಕ್ಷನಾಗಿದ್ದೀನಿ.
ಹ್ಞೂ ಬನ್ನಿ ಸರ್, ಅಲ್ಲಿ ಕುತ್ಕೊಂಡು ಮಾತಾಡೋಣ ಬನ್ನಿ ಸರ್. ಹಾಂ. ಹ್ಞೂ ಹ್ಞೂ ಹಾಂ ಸರ್.
ನಮ್ಮ ಲೇಔಟು ಏನು ಸಮಸ್ಯೆಗಳಿದೆ ಅದನ್ನು ಮಾಡ್ತಿರ್ತೀನಿ. ಕೆಲವು ಮಂತ್ರಿಗಳನ್ನು ಕರೆದು ನಮಗೇನೇನು ಬೇಕು ಎಲ್ಲ ಮಾಡಿಸ್ತಿದ್ದೀನಿ. ಮುಖ್ಯವಾಗಿ ನಮ್ಮದಂತೂ ಮುಗಿಯಿತು.
ಉಲ್ಲಾಸ್, ನಾವೀಗ ಮುಂದಿನ ಭವಿಷ್ಯಕ್ಕೆ ನಮ್ಮ ಜನಾಂಗಕ್ಕೆ, ನಮ್ಮ ಮಕ್ಕಳಿಗೆ ನಾವು ದೇಶದ ಬಗ್ಗೆ, ದೇಶದ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ಏನೇನು ಮಾಡಬೇಕು ಅವು ಹೇಳ್ಕೊಡ್ಬೇಕು.
ಹಾಂ ಸರ್.
ಮತ್ತು ಎಷ್ಟೆಷ್ಟು ಕುತಂತ್ರ ಆಗ್ತಾ ಇದೆ ದೇಶವನ್ನು ವಿಭಜನೆ ಮಾಡಬೇಕು ಅಂತೇಳಿ ಅದರ ಬಗ್ಗೆ ನಾವು ಹೇಳಬೇಕು. ನಮಗೆ ಯಾರ್ಯಾರು ಶತ್ರುಗಳಿದ್ದಾರೆ, ಆ ಶತ್ರುಗಳಿಂದ ನಮ್ಗೆ ಏನು ಅಪಾಯ ಇದೆ, ಅದಕ್ಕೋಸ್ಕರ ನಾವು ಯಾವ ರೀತಿ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ಗಳನ್ನ ಬೆಳೆಸ್ಕೋಬೇಕು, ನಮ್ಮ ಸಂಸ್ಕೃತಿಯನ್ನು ಹೇಗೆ ಉಳಿಸ್ಕೊಳ್ಬೇಕು, ಇದರ ಬಗ್ಗೆ ನಾವು ಹೇಳೋದು ಭಾಳ ಅವಶ್ಯಕತೆ ಇದೆ. ನಾನು ಆದಷ್ಟು ಯಾರ್ಯಾರು ಮಾಧ್ಯಮದಲ್ಲಿ ಕರೀತಾರೆ ಹೋಗಿ ಹೇಳ್ತಾ ಇದ್ದೀನಿ, ಯಾವ್ಯಾವ ಸ್ಕೂಲ್ ಕಾಲೇಜಸ್ಗಳಿಗೆ ಹೋಗಿ ಹೇಳ್ತಾ ಇದ್ದೀನಿ.
Okay sir.
ಯಾಕೆಂದರೆ ಈ ಮದ್ಯ ವ್ಯಸನಗಳಾಗಿ ಚರಸುಗಳನ್ನ ತಿಂದುಬಿಟ್ಟು ನೀವು ನೋಡಿದರೆ ಜನವರಿ 1ಗೆಲ್ಲ ಕುಡಿದು ಹೆಣ್ಣು ಮಕ್ಕಳೆಲ್ಲ ಹರಿದ ಬಟ್ಟೆಗಳಲ್ಲಿ MG ರೋಡಲ್ಲಿ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ದರು.
ಹೌದು.
ಇದು ಸಂಸ್ಕೃತಿ ಅಲ್ಲ, ಇದು ದೇಶಕ್ಕೆ ಯಾವ ಒಂದು ಲಾಭನೂ ಇವರಿಗಿಲ್ಲ.
ಹೌದು.
ಉಲ್ಟಾ ಇದು ಈ ರೀತಿ ಡಿಜನರೇಷನ್ ಆಗ್ತಾ ಇರೋದನ್ನು ನಮ್ಮ ಕಣ್ಣಲ್ಲಿ ನಾವು ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಸಾಧ್ಯವಾದಷ್ಟು ಈಗ ಇನ್ನೂ ಜಾಸ್ತಿ ವಯಸ್ಸಾಗೋದಕ್ಕಿಂತ ಮುಂಚೆ ಎಲ್ಲರಿಗೂ ನಮ್ಮ ಫೀಲಿಂಗ್ಸ್ ಏನಿದೆ ಅದನ್ನು ನಮ್ಮ ದೇಶವನ್ನು ಯಾವ ರೀತಿ ಕಾಪಾಡಬೇಕು, ನಮ್ಮ ಕುಟುಂಬಗಳನ್ನು ಯಾವ ರೀತಿ ಇರಬೇಕು, ನಮ್ಮ ಸಂಸ್ಕೃತಿ ಯಾವ ರೀತಿ ಉಳಿಸ್ಕೋಬೇಕು, ಇದ್ರ ಬಗ್ಗೆ ನಾನೇ ಇದು ಸ್ವತದಾಗಿದ್ದೇನೆ.
ಹ್ಞೂ ಹ್ಞೂ
ಯೋಗಾಭ್ಯಾಸಗಳಕ್ಕೆ ಬೆಳಗ್ಗೆ ಯೋಗಾಭ್ಯಾಸಗಳ ನಂತರ ಶಿವಪೂಜೆ, ಶಿವ ಅಭಿಷೇಕಗಳನ್ನು ಮಾಡಿದ ನಂತರ ನಾನು ಮಿಲಿಟ್ರಿಯಿಂದಲೂ ಇದೇ ನಾನು ದೇವರ ಪೂಜೆ ನಂತರ ಎಲ್ಲ ಕೆಲಸಗಳನ್ನು ಮಾಡೋದು.
ಹ್ಞೂ ಓಕೆ
ಈ ರೀತಿ ಮಾಡಿ ನನ್ನ ಸಮಯವನ್ನು ಕಳೀತಾ ಇದ್ದೀನಿ.
ಸರ್, ಈಗ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆಗಿದೆ ಸರ್, ಅದ್ರ ಬಗ್ಗೆ ನಿಮ್ಮ ಹತ್ರ ತುಂಬಾ ವಿಚಾರಗಳನ್ನ ನಾನು ಕೇಳೋದಿದೆ. ನೀವು ಕೂಡ ಕಾಶ್ಮೀರದಲ್ಲಿ ಸೇವೆಯನ್ನ ಸಲ್ಲಿಸಿದ್ರಿ. ಸೊ ಅಲ್ಲಿನ ಪರಿಸ್ಥಿತಿ ಯಾವ ತರ ಇದೆ, ಜೊತೆಗೆ ಅಲ್ಲಿ ಟೆರರ್ ಆಕ್ಟಿವಿಟೀಸ್ ಯಾವ ತರ ಇತ್ತು, 370 ರದ್ದಾಗಕ್ಕಿಂತ ಮುಂಚೆ ಯಾವ ತರ ಇತ್ತು, ಈಗ ಯಾವ ತರ ಇದೆ, ಸೊ ಈ ಘಟನೆ ಆದ ಬಳಿಕ ಭಾರತ ಯಾವೆಲ್ಲ ನಿರ್ಧಾರಗಳನ್ನ ಅಥವಾ ಯಾವೆಲ್ಲ ಸ್ಟ್ಯಾಂಡ್ಗಳನ್ನ ತೆಗೆದುಕೊಳ್ಬೋದು ಎಲ್ಲವನ್ನೂ ಕೂಡ ವಿಸ್ತಾರವಾಗಿ ನಾನು ಚರ್ಚೆ ಮಾಡ್ತೀನಿ ಸರ್. ಸೊ ಒಂದು ವರ್ಡಲ್ಲಿ ನೀವು ಹೇಳೋದಾದ್ರೆ, ಸೊ ಆ ಒಂದು ಪಹಲ್ಗಾಮ್ ಘಟನೆ ಬಗ್ಗೆ ಏನ್ ಹೇಳ್ತೀರಾ ಅಂತ ಒಂದೇ ವರ್ಡಲ್ಲಿ.
ಈ ಪಹಲ್ಗಾಮ್ ಘಟನೆ ಮೇಯ್ನ್ಲಿ ಕಾಶ್ಮೀರದ ಏಳಿಗೆ ಪಾಕಿಸ್ತಾನಕ್ಕೆ ಬೇಡವಾಗಿದೆ. ಕಾಶ್ಮೀರ ಕಾಶ್ಮೀರ ಅಂತ 1947ರಿಂದ ಇಲ್ಲಿವರೆಗೆ ಕಾಶ್ಮೀರದ ಬಗ್ಗೆನೇ ಅವರು ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ. ಈಗ ಕಾಶ್ಮೀರ ಏಳಿಗೆ ಆದಮೇಲೆ ಅದು ಕೈ ಬಿಟ್ಟು ಹೋಗ್ತದೆ ಅಂತೇಳಿ ಅವರಿಗೆ ಮನಸ್ಸಿಗೆ ಆಗ್ತಾ ಇದೆ. ಅವರಿಗೆ ಅಲ್ಲಿ ಶಾಂತಿ ಬೇಡ, ಕಾಶ್ಮೀರದಲ್ಲಿ ಶಾಂತಿ ಬೇಡ. ಆ ಶಾಂತಿ ಕದಕ್ಕೆ ನಾವು ಯಾರೂ ಹೋಗಬಾರ್ದು. ಅದಕ್ಕೋ ಕಾಶ್ಮೀರದ ಒಬ್ಬ ಮಿನಿಸ್ಟರ್ ಹೇಳ್ತಾ ಇದ್ದ, ಇಲ್ಲೆಲ್ಲ ಬಂದು ಪ್ರವಾಸಿಗರು ಬರಬಾರ್ದು, ಇಲ್ಲಿ ಬಂದರೆ ನಮ್ಮ ಧರ್ಮದ ಮೇಲೆ ದಾಳಿ ಆದಂಗೆ ಆಗ್ತದೆ, ಮೇಲೆ ಹಿಂದೂ ಧರ್ಮದವರೆಲ್ಲ ಬರ್ತಾ ಇದ್ದಾರೆ, ನಮ್ಮ ಕಲ್ಚರ್ ಇನ್ವೇಷನ್ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾನೆ.
ಹೌದು.
ಸೊ ಇದೆಲ್ಲ ಅವರಿಗೆ ನಮ್ಮ ಇಂಡಿಯಾದ ಒಂದು ಏನು ಹೇಟೆಡ್ನೆಸ್ ಇದೆ ಚೈನಾ ಪಾಕಿಸ್ತಾನದವರಿಗೆ. ಜನರಲ್ ಆಸಿಮ್ ಮುನೀರ್ ಅಂತ ಅವನೇ, ದುರಾದೃಷ್ಟವಶಾತ್ ಅವನೇ ಆದ ಚೀಫ್ ಆಗಿ. ಅವನೇ ಎಲ್ಲ ತಾಜ್ ಹೋಟ್ಲುಗಳಿಂದ ಇದೆ ISIನವರೇ ಎಲ್ಲ ಮಾಡಿಸ್ತಾ ಇರೋದು.
ಓಕೆ.
ಇಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಏನು ನಿಮಗೆ ಬಾಂಬ್ ಬ್ಲಾಸ್ಟ್ ಆಗಿದೆ, ಭಟ್ಕಳ ಇವ್ರನ್ನಲ್ಲಿ ಏನು ಮಾಡ್ತಾ ಇದ್ದಾರೆ, ಮಂಗಳೂರಲ್ಲಿ ಆಗಿದ್ದು ಎಲ್ಲ ISI ಇದೆ.
ಮಂಗಳೂರಲ್ಲಿ ಕುಕ್ಕರ್ದು, ಹಾಂ.
ತೀರ್ಥಹಳ್ಳಿಯಲ್ಲಿ, ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದಾರೆ ಎಲ್ಲ ISI sleeper ಸೆಲ್ಸ್ಗಳು. ಅದಕ್ಕೆ ಪಾಕಿಸ್ತಾನದಿಂದ ಡೈರೆಕ್ಟಾಗಿ ಇಲ್ಲಿ ಹೀಗೆ ಬರ್ತಾ ಇದೆ. ಇಲ್ಲಿ ಕೋಮು ಗಲಭೆ ಉಂಟು ಮಾಡಬೇಕು, ನಮ್ಮ ಏಳ್ಗೆನ ನಿಲ್ಲಿಸಬೇಕು, ಜನಗಳಲ್ಲಿ ಭಯೋತ್ಪಾದನೆ ಆಗಬೇಕು, ಈ ರೀತಿಯಾದ ಒಂದು ಕೆಟ್ಟ ಮನೋಭಾವನೆ ಇಟ್ಕೊಂಡು ಈ ಪಾಕಿಸ್ತಾನದವರು ಮಾಡ್ತಾ ಇದ್ದಾರೆ. ಇದನ್ನು ನಾವು ದಿಟ್ಟವಾಗಿ ಎದುರಿಸಬೇಕು. ಇದಕ್ಕೆ ಮೊನ್ನೆ 27 ಜನ ಅಮಾಯಕರನ್ನ ಕೊಂದಿದ್ದಕ್ಕೆ ಯಾವ ರಾಷ್ಟ್ರಗಳು ಒಪ್ಪಲಿಲ್ಲ. ಎಲ್ಲ ರಾಷ್ಟ್ರಗಳು ನಮ್ಮ ಜೊತೆಯಲ್ಲಿದೆ. ಈಗ ನಾವು ಯಾರ ಎದುರು ಯಾರ ಹಿಂದೆ ಮುಂದೆ ನೋಡಿದಾಗೆ ನಾವು ಮುತ್ತಿಗೆ ಹಾಕಬೇಕು ನಾಲ್ಕಾರು ಕಡೆ. ಈ ಆರ್ಮಿ, ಏರ್ಫೋರ್ಸ್ ಅವ್ರ ನೇವಿ ಈ ಮೂರು ಸೇರಿಕೊಂಡು ಅವ್ರನ್ನ ನಾವು ಕಂಪ್ಲೀಟ್ ಅರೆದು ತಿನ್ನಬೇಕು, ನೆಲಸಮ ಮಾಡಬೇಕು, ಅವರ ಇನ್ಫ್ರಾಸ್ಟ್ರಕ್ಚರ್ ನೆಲಸಮ ಮಾಡಬೇಕು. ಆವಾಗಲೇ ಈಗ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇದೆ. ಮಾತುಗಳಿಂದ ಯಾವ ಪರಿಹಾರನೂ ಸಿಗೋದಿಲ್ಲ, ಗೊತ್ತಾಗಿದೆ. ಈಗ ನಮ್ಮ ಶಕ್ತಿ ಏನಿದೆ, ನಾವು ಸುಮ್ಮನೆ ಬಟ್ಟೆ ಒರೆಸಿ ಒರೆಸಿ ಗನ್ಗಳನ್ನು ಇಡೋದಲ್ಲ, ಏರೋಪ್ಲೇನ್ ಇಡೋದನ್ನು ಯೂಸ್ ಮಾಡಬೇಕು ನಾವು.
ಹೌದು.
ಅದನ್ನು ಬರೀ
ಸೊ ಈಗ ಬಂದೂಕು ಮತ್ತೆ ಯುದ್ಧ ವಿಮಾನಗಳನ್ನ ಬಳಕೆ ಮಾಡುವಂತ ಸಮಯ ಬಂದಿದೆ ಅಂತ ಅನ್ಸುತ್ತೆ.
ಬಂದಿದೆ. ನಾವು ಇದಕ್ಕೋಸ್ಕರ ಪ್ರತಿಯೊಬ್ಬ ಒಬ್ಬ ಮಿಲಿಟರಿಯಲ್ಲಿ ಸೇರಿದವನು ಪ್ರತಿಯೊಬ್ಬರು ಎದುರು ನೋಡ್ತಾ ಇರೋದು ಯುದ್ಧ.
ಓಕೆ, ಹಾಂ.
ಆ ಯುದ್ಧ ಯಾವಾಗ ಶುರುವಾಗ್ತದೆ, ನಾವು ಅದನ್ನು ಸರಿಯಾಗಿ ನಾವು ನಮ್ಮ ತರಬೇತಿ ಏನಿದೆ ಅದನ್ನು ಸರಿಯಾಗಿ ಅವರ ಪಾಠ ಕಲಿಸಬೇಕು ಅಂತ ಎಲ್ಲರ ಮನಸ್ಸಲ್ಲಿದೆ.
ಓಕೆ ಸರ್, ಹಾಂ.
ಇದು ಇಂಡಿಯನ್ ಆರ್ಮಿ ರೋಷ, ಜೋಶ, ವೇಷ ತುಂಬ ಜಾಸ್ತಿ ಇದೆ ಈಗ. ಈಗಂತೂ ಬಾಯ್ಲಿಂಗ್ ಪಾಯಿಂಟ್ ಆಗಿದೆ.
ಓಕೆ.
ಇದರ ಸರಿಯಾದ ಸಮಯ.
ಓಕೆ, ಇದ್ರ ಬಗ್ಗೆ ಇನ್ನಷ್ಟು ನಿಮ್ಮ ಹತ್ರ ಮಾತಾಡ್ತೀನಿ ಸರ್, ಸವಿಸ್ತಾರವಾಗಿ ನಾನು ಮಾತಾಡ್ತೀನಿ. So colonel PV Hari sir ಹೇಳ್ತಾ ಇದ್ರು, ಸೊ ಇದೀಗ ಇಷ್ಟು ವರ್ಷ ಬಂದೂಕು ಅವೆಲ್ಲವೂ ಕೂಡ ಕೇವಲ ಒರ್ಸಿ ಒರ್ಸಿ ಇಡ್ತಾ ಇದ್ವಿ, ಇನ್ನು ಮುಂದೆ ಆ ಇಡೋದ್ ಬದಲು ಅದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ ಭಾರತ ಇಷ್ಟು ದಿನ ಶಾಂತಿಯುತವಾಗಿತ್ತು, ಅದಕ್ಕೆ ಶಾಂತಿಯಿಂದ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಇದ್ದಾಗ ಮಾತ್ರ ನಾವು ಯಶಸ್ಸನ್ನ ಕಾಣ್ಬೋದು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇನ್ನಷ್ಟು ಅವರಿಂದ ಮಾಹಿತಿಯನ್ನ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ. ನೋಡೋಣ, ಭಾರತ ಯಾವೆಲ್ಲ ನಿರ್ಧಾರಗಳನ್ನ ಕೈಗೊಳ್ಬೋದು ಅಥವಾ ಅವರು ಅವರ ಸೇವಾ ಹಿರಿತನದ ಆಧಾರದ ಮೇಲೆ ಯಾವೆಲ್ಲ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ಅವರು ಹಂಚ್ಕೊಳ್ತಾರೆ, ಎಲ್ಲವನ್ನು ಕೂಡ ನೋಡೋಣ.